ಆರತಿ ಬೆಳಗೋಣ ಜೋಡಿ ಎತ್ತಿಗೆ, ಆರತಿ ಬೆಳಗೋಣ ಮಣ್ಣೆತ್ತಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ, ಆರತಿ ಬೆಳಗೋಣ ಮಣ್ಣೆತ್ತಿಗೆ. ಶಿವನ ಹೊತ್ತು ತಿರುಗುವ ಮಹಾನಂದಿಗೆ, ಭುವಿಯ ಉತ್ತಮ ಜೋಡೆತ್ತಿಗೆ, ಭುವಿಯ ಉತ್ತಮ ಜೋಡೆತ್ತಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ. ಮಣ್ಣ ರೂಪದಿ ಇರುವ ಭೂತಾಯಿಗೆ, ಬಣ್ಣ ಬಣ್ಣದ ಗಿಡ ಮರ ಬೆಳೆಸುವಳಿಗೆ, ಮಣ್ಣ ರೂಪದಿ ಇರುವ ಭೂತಾಯಿಗೆ, ಬಣ್ಣ ಬಣ್ಣದ ಗಿಡ ಮರ ಬೆಳೆಸುವಳಿಗೆ, ಸಣ್ಣ ನೇಗಿಲಿನಿಂದ ಉಳಿಸಿಕೊಳ್ಳುವಳಿಗೆ, ಅಣ್ಣ ರೈತರ ಸದಾ ಪೊರೆವಳಿಗೆ, ಅಣ್ಣ ರೈತರ ಸದಾ ಪೊರೆವಳಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ, ಆರತಿ ಬೆಳಗೋಣ ಮಣ್ಣೆತ್ತಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ. ಜ್ಯೇಷ್ಠ ಮಾಸದ ಅಮಾವಾಸ್ಯೆಯಂದು ಶ್ರೇಷ್ಠ ಬಸವನ ಮಾಡಿ ಅಲಂಕರಿಸಿ, ಜ್ಯೇಷ್ಠ ಮಾಸದ ಅಮಾವಾಸ್ಯೆಯಂದು ಶ್ರೇಷ್ಠ ಬಸವನ ಮಾಡಿ ಅಲಂಕರಿಸಿ, ನಿಷ್ಠೆಯಿಂದ ಚಕ್ಕುಲಿ ನೈವೇದ್ಯ ಮಾಡಿ, ನಿಷ್ಠೆಯಿಂದ ಚಕ್ಕುಲಿ ನೈವೇದ್ಯ ಮಾಡಿ, ವಿಶಿಷ್ಟ ಕೋಡಿಗೆ ಚಕ್ಕುಲಿ ಹಾಕಿ, ವಿಶಿಷ್ಟ ಕೋಡಿಗೆ ಚಕ್ಕುಲಿ ಹಾಕಿ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ, ಆರತಿ ಬೆಳಗೋಣ ಮಣ್ಣೆತ್ತಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ. ಬಾರೋ ಬಸವ ಹಬ್ಬಗಳ ಹೊತ್ತೆಂದು, ಬಾರೋ ಬಸವ ಹಬ್ಬಗಳ ಹೊತ್ತೆಂದು, ಬಾರೋ ಸಂತೋಷ ಸಡಗರ ತಾರೆಂದು, ಬಾರೋ ಸಂತೋಷ ಸಡಗರ ತಾರೆಂದು, ಬಾರೋ ಸಿರಿ ಹರಿಹರರ ಕರೆತಾರೆಂದು, ಬಾರೋ ಸಿರಿ ಹರಿಹರರ ಕರೆತಾರೆಂದು, ಬಾರೋ ಬಾಲಗೋಪಾಲ ವಿಠಲ ಪ್ರಿಯನೆಂದು, ಬಾರೋ ಬಾಲಗೋಪಾಲ ವಿಠಲ ಪ್ರಿಯನೆಂದು. ಆರತಿ ಬೆಳಗೋಣ ಜೋಡಿ ಎತ್ತಿಗೆ, ಆರತಿ ಬೆಳಗೋಣ ಮಣ್ಣೆತ್ತಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ, ಆರತಿ ಬೆಳಗೋಣ ಮಣ್ಣೆತ್ತಿಗೆ. ಶಿವನ ಹೊತ್ತು ತಿರುಗುವ ಮಹಾನಂದಿಗೆ, ಭುವಿಯ ಒತ್ತುವ ಜೋಡೆತ್ತಿಗೆ, ಭುವಿಯ ಒತ್ತುವ ಜೋಡೆತ್ತಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ, ಆರತಿ ಬೆಳಗೋಣ ಜೋಡಿ ಎತ್ತಿಗೆ. ಧನ್ಯವಾದಗಳು ಎಲ್ಲರಿಗೂ. ಮಣ್ಣೆತ್ತಿನ ಅಮಾವಾಸ್ಯೆ ಹಾರ್ದಿಕ ಶುಭಾಶಯಗಳು.